ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು dosa recipe ಜೊತೆಗೆ ಒಂದು ಇಂಪಾರ್ಟೆಂಟ್ ವಿಚಾರ, ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗ್ಬೋದು ಈ ವಿಚಾರ, ಇದ್ರ ಬಗ್ಗೆ ಮಾತಾಡ್ತೀನಿ. ಈ dosa recipe ಆದಮೇಲೆ ಕಂಟಿನ್ಯೂಸ್ ಆಗಿ ನೋಡಿ, ಯಾರು ಸ್ಕಿಪ್ ಮಾಡಬೇಡ್ರಿ ನನ್ನ ವೀಡಿಯೋನ, ನಿಮಗೆ ಗೊತ್ತಾಗುತ್ತೆ. ಈಗ dosa ರಾತ್ರಿ ರುಬ್ಬಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಅದಕ್ಕೆ 1 ಸ್ಪೂನಷ್ಟು ನಾನು ಸಕ್ಕರೆ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಉಪ್ಪು ಮತ್ತು ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಮುಚ್ಚಿಡ್ತೀನಿ. dosa ಹಾಕೋವರೆಗೂ ಸ್ವಲ್ಪ ಬೆಳಗ್ಗೆನೇ ಫಸ್ಟ್ಗೆ ಅದನ್ನು ಮಾಡಿ ಮುಚ್ಚಿಟ್ಟರೆ ಸರಿ ಹೋಗುತ್ತೆ. ಅದಾದಮೇಲೆ ಈಗ ನಾನು ಕೆಂಪು ಚಟ್ನಿ ಮಾಡಲಿಕ್ಕೆ ನಾನು ಒಣ ಮೆಣಸಿನ್ಕಾಯಿ ಹುರಿದಿಟ್ಕೊಳ್ತಾ ಇದ್ದೀನಿ, ಒಂದು 10-12. ಇವು ಖಾರದ ಮೆಣಸಿನ್ಕಾಯಿ ಅಲ್ಲ, ಸ್ವಲ್ಪ ಕಲರ್ ಬರ್ತಾವಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ, ಆ ಥರ ಹುರಿದಿಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಕಲರ್ ಚೆನ್ನಾಗಿರುತ್ತೆ ಮತ್ತು ಖಾರ ಕೂಡ ಕಡಿಮೆ ಇರುತ್ತೆ, ಟೇಸ್ಟ್ ಇರುತ್ತೆ. ಖಾರದ ಮೆಣಸಿನ್ಕಾಯಿ ಅಂದರೆ ಮತ್ತು ತುಂಬ ಖಾರ ಆಗಿಬಿಡುತ್ತೆ ಕಲ್ಲ ಮೇಲೆ ಚಟ್ನಿ ಹಾಕ್ಬೇಕಾದ್ರೆ. ಅದಕ್ಕೋಸ್ಕರ ಕಲರ್ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ, ಅದು ಕೂಡ ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕಾಗುತ್ತೆ. ಅದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ 1 ಸ್ಪೂನಷ್ಟು ನಾನು ಜೀರಿಗೆ ಹಾಕ್ತಾಯಿದ್ದೀನಿ. ಅದು ಜೀರಿಗೆ ಕೂಡ ಸ್ವಲ್ಪ ಫ್ರೈ ಆಗಲಿ. ಜೀರಿಗೆ ಸ್ವಲ್ಪ ಅದು ಈರುಳ್ಳಿ ಫ್ರೈ ಆದಮೇಲೆ ಹಾಕಿದರೆ ಅವು ಬೇಗ ಸೀದೋಗ್ತಾವಲ್ಲ ಜೀರಿಗೆ, ಅದಕ್ಕೆ ಲೇಟಾಗಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಅದು ಕೂಡ ಫ್ರೈ ಆದಮೇಲೆ ಸ್ವಲ್ಪ ಒಣ ಕರಿಬೇವು ಹಾಕ್ತಾಯಿದ್ದೀನಿ. ಹಸಿ ಕರಿಬೇವು ಇದ್ದರೆ ಸ್ವಲ್ಪ ಬೇಗನೆ ಹಾಕಬೇಕು, ನನ್ನ ಹತ್ರ ಒಣ ಕರಿಬೇವಿತ್ತು, ಅದಕ್ಕೋಸ್ಕರ ನಾನು ಲೇಟಾಗಿ ಹಾಕಿದ್ದೀನಿ. ಇವೆಲ್ಲದು ಫ್ರೈ ಆಗಲಿ, ಫ್ರೈ ಆದಮೇಲೆ ತೆಗೆದುಬಿಟ್ಕೊಳ್ಳೋಣ. ಈಗ ಚಟ್ನಿ ಮಾಡೋಣ. ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಬೇಕಾಗುತ್ತೆ. ಒಂದು ಬೆಳ್ಳುಳ್ಳಿ ಹಾಕೋಣ, ಮತ್ತು ಸ್ವಲ್ಪ ಹುಣಸೆಹಣ್ಣು. ಇದಕ್ಕೆ ಟೊಮೊಟೊ ಹಾಕೋಂಗಿಲ್ಲ, ಹುಣಸೆಹಣ್ಣು ಹಾಕಬೇಕು, ಚೆನ್ನಾಗಿರುತ್ತೆ. ಮತ್ತು ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ ಮತ್ತು ಈರುಳ್ಳಿ, ಕರಿಬೇವು ಮತ್ತು ಜೀರಿಗೆ, ಅದು ಕೂಡ ಇದಕ್ಕೆ ಸೇರ್ಸೋಣ. ಸ್ವಲ್ಪ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬೇಕಷ್ಟೇ, ಜಾಸ್ತಿ ನೀರು ಹಾಕೋದೇನು ಬೇಡ. ಸ್ವಲ್ಪ ನೀರು ಹಾಕಿ ರುಬ್ಬಿದ್ರೆ ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಕಲರು. ಖಾರ ಕೂಡ ಕಡಿಮೆ ಇರುತ್ತೆ, ಭಾಳ ಚೆನ್ನಾಗಿರುತ್ತೆ. ಮತ್ತು ಚಟ್ನಿ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಹಸಿಮೆಣ್ಸಿನ್ಕಾಯಿ ಹುರಿದಿಟ್ಕೊಂಡಿದ್ದೆ ಆಲ್ರೆಡಿ, ಮತ್ತು ಈರುಳ್ಳಿ ಹುರಿದು ಅವನು ಕೂಡ ಹುರಿದಿಟ್ಕೊಂಡಿದ್ದೆ. ಈಗ ಬೆಳ್ಳುಳ್ಳಿ ಹಾಕಿದ್ದೀನಿ, ಶೇಂಗಾ ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಹಸಿಕಾಯಿ ಹಾಕ್ತಾಯಿಲ್ಲ, ಸ್ವಲ್ಪ ಹಸಿಕಾಯಿ ನಮ್ಮ ಮನೆಗೆ ತಿನ್ನೋದು ಸ್ವಲ್ಪ ಕಡಿಮೆ, ಅದಕ್ಕೋಸ್ಕರ ಬರೀ ಶೇಂಗಾದಷ್ಟೇ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕೋಣ. ಮತ್ತು ಈರುಳ್ಳಿ ಹುರಿದಿಟ್ಕೊಂಡಿದ್ನಲ್ಲ ಅದು ಕೂಡ ಸೇರಿಸ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೋಣ. ನೀರು ಹಾಕಿ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಿ ರುಬ್ಬಿಟ್ಕೊಂಡ್ಬಿಟ್ರೆ ಚಟ್ನಿ ರೆಡಿ ಆಗಿಬಿಡುತ್ತೆ. ಶೇಂಗಾ ಚಟ್ನಿ ಚೆನ್ನಾಗಿರುತ್ತೆ, ಬರೀ ಶೇಂಗಾ ಹಾಕಿ ಮಾಡೋದು ಇದು ಒಂದು ಟೈಪು. ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡಬೇಕಾಗುತ್ತೆ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ಚಟ್ನಿ ರೆಡಿ ಆಗಿಬಿಡುತ್ತೆ. ಈಗ ಪಲ್ಯ ಮಾಡಲಿಕ್ಕೆ ಇಟ್ಕೊಳ್ಳೋಣ. ಪಲ್ಯಕ್ಕೆ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕೋಣ. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ಸ್ವಲ್ಪ ಒಂದು 4 ಒಣ ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಗ್ರೀನ್ ಚಿಲ್ಲಿ. ಅದು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಆಲೂಗೆಡ್ಡೆ ಪಲ್ಯಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಶಿನ ಹಾಕಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಆಲೂಗೆಡ್ಡೆ ಆಲ್ರೆಡಿ ಬೇಯಿಸಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅವನ್ನ ಸ್ವಲ್ಪ ಹಾಗೆ ಈಚೆಗೆ ಈಚೆಗೆ ಹಾಕಿಬಿಟ್ರೆ ಒಂದು ಆಲೂಗೆಡ್ಡೆ ಒಂದು 3 ವಿಷಲ್ ಕೂಗಿಸಿದ್ರೆ ಅದು ಬೇಗ ಕೈಯಲ್ಲೇ ಈಗ ಮೆತ್ತಗಾಗುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ ಇದನ್ನೀಗ. ಸ್ವಲ್ಪ ನೀರು ಬೇಕಂದರೆ ಸ್ವಲ್ಪ ನೀರು ಹಾಕ್ಕೋಬೋದು, ಇಲ್ಲ ನೀರು ಬೇಡ ಅಂದರೆ ನಿಮಗೆ ಓಕೆ, ಅದೇ ಹಾಗೆ ಇರಲಿ. ಸ್ವಲ್ಪ ಬೇಕು ಅನ್ನೋರು ಮಾತ್ರ ಒಂದು ಕಾಲು ಲೋಟ, ಒಂದೆರಡು ಸ್ಪೂನ್ 3 ಸ್ಪೂನ್ ಹಾಕ್ಕೊಂಡ್ರು ಸಾಕು ಅನಿಸುತ್ತೆ. ಆಲೂಗೆಡ್ಡೆ ಪಲ್ಯ ಕೂಡ ನೋಡಿ ರೆಡಿ ಆಯಿತು, ಚೆನ್ನಾಗೈತೆ. ಕೊತ್ತಂಬರಿ ಹಾಕಿದ್ದೀನಿ. ಕೊತ್ತಂಬರಿ ಹಾಕಿ ಈಗ ಮಿಕ್ಸ್ ಮಾಡಿಬಿಟ್ರೆ ಪಲ್ಯ ಕೂಡ ರೆಡಿ ಆಯಿತು. ಪಲ್ಯ ಆಯಿತು, ಚಟ್ನಿ ಆಯಿತು, ಮತ್ತು ಕೆಂಪು ಚಟ್ನಿ ಆಯಿತು. ಈಗ dosa ಮಾಡೋದು ಇದೆ. ಈಗ dosa ಆದಮೇಲೆ ಒಂದು ಸ್ಟೋರಿ ಹೇಳ್ತೀನಿ, ತುಂಬ ಇಂಪಾರ್ಟೆಂಟ್, ಚೆನ್ನಾಗಿದೆ. ನೀವು ತುಂಬ ಕೇಳಿದರೆ ನೀವು ಇಂಪ್ರೆಸ್ ಆಗ್ತೀರ, ನೀವು ಚೇಂಜ್ ಆದರೂ ಆಗೋ ಚಾನ್ಸಸ್ ಸಿಗುತ್ತೆ. ಅದಕ್ಕೋಸ್ಕರ ಕೇಳಿ. ಈಗ dosa ಹಾಕ್ತಾಯಿದ್ದೀನಿ. dosa ಹಾಕೋದೇನು ತವಾದ ಮೇಲೆ ಗೊತ್ತಾ ಅಂದರೆ ಸಿಮ್ಮಲ್ಲಿರಬೇಕು ತವ. ಸಿಮ್ಮಲ್ಲಿದ್ದರೆ ನೀಟಾಗಿ ಈ ಥರ ಸ್ಪ್ರೆಡ್ ಆಗುತ್ತೆ, ಮತ್ತು ಹಿಂದೆಗಡೆ ಕೆಳಗೆ ಕೆಂಪಗೆ ನೀಟಾಗಿ ಬರುತ್ತೆ. ಪೂರ್ತಿ ಹೈ ಫ್ಲೇಮಲ್ಲಿದ್ದರೆ dosa ಕೆಂಪಗೆ ಬರೋದಿಲ್ಲ, ಮತ್ತು ಈ ಥರ ನೀಟಾಗಿ ಬರೋದು ಇಲ್ಲ ಸ್ಪ್ರೆಡ್ ಮಾಡಲಿಕ್ಕೆ. ಕೆಂಪು ಚಟ್ನಿ ಹಾಕೋಣ. ಕೆಂಪು ಚಟ್ನಿ ಎಷ್ಟು ಬೇಕಾದ್ರೂ ಅಷ್ಟು ಹಾಕಿ ಸ್ಪ್ರೆಡ್ ಮಾಡೋಣ. ಇದು ನೋಡೋಕೆ ಅಷ್ಟೊಂದಿದೆ ಅನಿಸುತ್ತೆ, ಖಾರ ಇರೋದಿಲ್ಲಲ್ಲ, ಹಂಗಾಗಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಖಾರದ ಮೆಣಸಿನ್ಕಾಯಿ ಹಾಕಬಾರ್ದು, ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಇಲ್ಲದ ಮೆಣಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಖಾರ ಇರೋ ಕಡ್ಡಿ ಮೆಣಸಿನ್ಕಾಯಿ ಅವೆಲ್ಲ ಬರ್ತಾವಲ್ಲ, ಅದು ಹಾಕಬಾರ್ದು. ಅದಕ್ಕೆ ಸ್ವಲ್ಪ ತುಪ್ಪ ಹಾಕೋಣ. ಆಲ್ರೆಡಿ ಎಣ್ಣೆ ಹಾಕಿದ್ದೆ, ಮತ್ತೊಂದು ಸ್ವಲ್ಪ ತುಪ್ಪ ಹಾಕ್ತೀನಿ, ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಅದಕ್ಕೆ ಈಗ ಪಲ್ಯ ಇಟ್ಬಿಟ್ರೆ ನೋಡಿ masala dosa ಯಾವ ಹೋಟ್ಲಿಗೆ ಹೋಗೋದೇ ಬೇಡ, ಮನೆಗೆ ನಾವೇ ಸಿಂಪಲಾಗಿ ಈಸಿಯಾಗಿ ಮಾಡ್ಕೋಬೋದು. ಹೋಟ್ಲಾಗ ಕೂಡ ಇಷ್ಟು ಚೆನ್ನಾಗಿರ್ತೈತೆ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಹೆಲ್ತಿಯಾಗಿ. ನಾವು ಮನೆಗೆ ಮಾಡ್ಕೊಂಡೆ ಒಳ್ಳೆ ಆಯಿಲ್ ಹಾಕ್ತೀವಿ, ಒಳ್ಳೆ ತುಪ್ಪ ಹಾಕ್ತೀವಿ, ನೀಟಾಗಿ ಹೆಲ್ತಿಯಾಗಿ ಮಾಡ್ತೀವಿ. ಅಲ್ಲಿ ಯಾವ ಥರ ಆಯಿಲ್ ಹಾಕಿರ್ತಾರೋ, ಯಾವ ಥರ ತುಪ್ಪ ಹಾಕಿರ್ತಾರೋ, ಯಾವ ಥರ ತವ ಇಟ್ಟು ಮಾಡಿರ್ತಾರೋ ಅದೆಲ್ಲ ಅಷ್ಟು ಹೈಜೆನಿಕ್ ಇರೋದಿಲ್ಲ. ಅದಕ್ಕೋಸ್ಕರ ಹೆಲ್ತ್ಗೋಸ್ಕರ ಎಷ್ಟೇ ಕಷ್ಟ ಆದರೂ ಚಿಂತೆಲ್ಲ, ಮನೆಗೆ ನಾವೇ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ಈಗಿನ ಕಾಲದಾಗಂತೂ ಹೊರಗೆ ಹೋಗಿ ತಿನ್ನೋಕ್ಕೆ ಭಯ ಆಗುತ್ತೆ, ಆ ಥರ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ ನೋಡಿ, ಮೇಲೆ ಕೂಡ ಚೆನ್ನಾಗಿದೆ, ಹಿಂದೆ ಕೂಡ ಕಲರ್ ಕೂಡ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ dosa. ಇಂಥವು ಮಾಡಿಕೊಟ್ರೆ 3-4 dosa ತಿಂದೇ ತಿಂತಾರೆ ಹುಡುಗರು.
ತಗೊಂಡೋಗಿ ನಮ್ಮ ಮನೆ ದೇವ್ರಿಗೆ ಕೊಡೋಣ. ಮನೆ ದೇವ್ರು ಅಂದರೆ ಯಾರು ಗೊತ್ತಲ್ಲ, ನಮ್ಮ ಮನೆ ದೇವ್ರ ಆಶೀರ್ವಾದ ಒಂದು ಇದ್ಬಿಟ್ರೆ ಎಲ್ಲ ಸುಖವಾಗಿರ್ತೀವಿ ನಾವು. ಮನೆ ದೇವರು ಅಂದರೆ ಪತಿ ದೇವರು. ಪತಿ ದೇವರು ಚೆನ್ನಾಗಿರ್ಬೇಕು ಫಸ್ಟ್ ಮನೆಗೆ. ಅವ್ರು ಚೆನ್ನಾಗಿದ್ದರೆ ನಾವು ಚೆನ್ನಾಗಿದ್ದಂಗೆ. ಆಯಿತು, ಈಗ ಅದಕ್ಕೆ ಪುಡಿ dosa ಮಾಡ್ತಾಯಿದ್ದೀನಿ. ಅದೇ ಥರ dosa ಹಾಕಬೇಕು. ಮತ್ತು ತುಪ್ಪ ಹಾಕಿದ್ದೀನಿ ಇದಕ್ಕೆ. ತುಪ್ಪ ಸ್ವಲ್ಪ ತುಪ್ಪ ಜಾಸ್ತಿ ಹಾಕೋಣ ಪುಡಿ ಹಾಕೋದ್ರಿಂದ. ಈಗ ಅದು dosa ರೆಡಿ ಆದಮೇಲೆ ಪುಡಿ ಹಾಕಬೇಕು. ಇದು ಪುಡಿ ಅಂದರೆ ಚಟ್ನಿ ಪುಡಿ ಮಾಡ್ತೀವಲ್ಲ, ಅದೇ ಥರ ಶೇಂಗಾ, ಉಪ್ಪು, ಖಾರದ ಪುಡಿ, ಸ್ವಲ್ಪ ಜೀರಿಗೆ ರುಬ್ಬಿಬಿಟ್ಟರೆ ಪುಡಿ ಆಗುತ್ತೆ. ಚಟ್ನಿ ಪುಡಿ, ಶೇಂಗಾ ಪುಡಿ ಹಾಕ್ಬಿಟ್ರೆ ನೋಡಿ ಪುಡಿ. ಈಗೆಲ್ಲ ಸಿಂಪಲಾಗಿ ಈಗೆಲ್ಲ ಖಾರದ ಮಾಡೋದೇ ಹೋಗ್ಬಿಟ್ಟೈತೆ. ಹೋಟೆಲೆಲ್ಲ ಬರೀ ಈ ಥರ ಪುಡಿ ದೋಸೆನೇ ಮಾಡಿಕೊಡ್ತಾರೆ. ಎಲ್ಲ ಈಸಿ ಮೆಥಡ್ ಕಂಡು ಇಟ್ಕೊಬಿಡ್ತಾರೆ. ಅದ್ರ ಮೇಲೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈರುಳ್ಳಿ ಹಾಕ್ಬಿಟ್ರೆ ಮಸ್ತಿರುತ್ತೆ ನೋಡಿ dosa. ತುಂಬ ಚೆನ್ನಾಗಿರುತ್ತೆ dosa. ಈ ಥರ ನೀವು ಕೂಡ ಒಂದ್ಸರಿ ಮಾಡ್ಕೇಳಿ, ತುಂಬ ಚೆನ್ನಾಗಿರುತ್ತೆ. ಮೇಲೆಲ್ಲ ಒಳಗೆಲ್ಲ ಕ್ರಿಪ್ಸಿಯಾಗಿರುತ್ತೆ, ಹೊರಗೆ ಮೇಲೆಲ್ಲ ಸ್ಮೂತ್ ಇರುತ್ತೆ. masala dosa ಅಂದರೆ ಮಸಾಲ ದೋಸೆನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ ಹೇಳಿ. ನಾನು ಒಂದು ವಿಚಾರದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ನಲ್ಲ, ಆ ವಿಚಾರದ ಬಗ್ಗೆ ಮಾತಾಡ್ತೀನಿ. ನಾವು ಈ ಥರ ಶ್ರಮಜೀವಿಗಳ ಬಗ್ಗೆ ಮತ್ತು ರೈತರ ಬಗ್ಗೆ ಸ್ವಲ್ಪ ಮಾತಾಡ್ತಾಯಿದ್ದೀನಿ. ಅಷ್ಟು ಅವ್ರ ಬಗ್ಗೆ ಮಾತಾಡೋಷ್ಟೇನು ದೊಡ್ಡೋಳಲ್ಲ ನಾನು, ಆದರೂ ಸ್ವಲ್ಪ ನನಗೆ ಅನ್ಸಿದ ಬಗ್ಗೆ ನಾನು ಹೇಳ್ತೀನಿ. ಅದನ್ನು ನಿಮಗೆ ಇಷ್ಟ ಆದರೆ ನೀವು ಅದನ್ನು ಫಾಲೋ ಮಾಡಿ ಪ್ಲೀಸ್. ನಾವು ಎಷ್ಟೋ ದೊಡ್ಡ ದೊಡ್ಡ ಹೋಟ್ಲಿಗೆಲ್ಲ ಹೋಗ್ತೀವಿ, ಅವ್ರು ಕೇಳಿದ ರೀತಿಗೆ ಕೇಳಿದ ಬೆಲೆಗೆ ಅದು ಕೊಟ್ಟು ಊಟ ಮಾಡಿ ಬರ್ತೀವಿ. ಅಲ್ಲಿ ಅವರು ನಮಗೆ ಅಲ್ಲಿನ ಫ್ಯಾನ್ ಚಾರ್ಜು, ಟೇಬಲ್ ಚಾರ್ಜು ಮತ್ತು ಸಪ್ಲೈಯರ್ ಚಾರ್ಜು ಎಲ್ಲ ಸೇರಿ ನಮ್ಮ ತಲೆ ಮೇಲೆ ಹಾಕಿರ್ತಾರೆ. ಆದರೂ ನಾವು ಅವರಿಗೆ ಟಿಪ್ಸ್ ಅಂತ 50, 30, 100 ಗಟ್ಟಲೆ, ಇನ್ನೂ ಚೆನ್ನಾಗಿರೋರೆಲ್ಲ ಶ್ರೀಮಂತರೆಲ್ಲ ಇನ್ನೂ ಜಾಸ್ತಿ ಜಾಸ್ತಿನೇ ಕೊಟ್ಟು ಬರ್ತಿರ್ತಾರೆ. ಮತ್ತು ದೊಡ್ಡ ದೊಡ್ಡ ಮಾಲ್ಗಳಿಗೆ ಹೋಗಿ ನಾವು ತರಕಾರಿ ಫ್ರೆಶ್ ಆಗೈತೆ ಫ್ರೆಶ್ ಆಗೈತೆ ಅಂತ ತರ್ತೀವಿ. ಅಲ್ಲಿ ಆಲ್ರೆಡಿ ಅವರು ತಂದು ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ. ಮತ್ತು ಆ ತರಕಾರಿನೇ ನಾವು ತಂದು ಮತ್ತೆ ತೊಳೆದು ಅವು ಆಲ್ರೆಡಿ ಹಳೆವಾಗಿರ್ತವೆ, ಅವನ್ನೇ ಮತ್ತೆ ತಂದು ನಾವು ಮತ್ತೆ ತೊಳೆದು ಮತ್ತೆ ನಾವು ಫ್ರಿಜ್ಜಲ್ಲಿ ಇಡ್ತೀವಿ. ಇದೆಷ್ಟು ಸರಿ? ಇದು ನಾವು ಎಷ್ಟು ಹಳೆ ಸ್ಟಾಕ್ನ ಯೂಸ್ ಮಾಡ್ತಾ ಇರ್ತೀವಿ ನೋಡಿ. ನಮ್ಮ ಹೆಲ್ತ್ ಹೆಂಗಾಗ್ಬೋದು, ನಾವು ಸ್ವಲ್ಪ ನಮ್ಮ ಹೆಲ್ತ್ ಬಗ್ಗೆಯೂ ಯೋಚನೆ ಮಾಡಬೇಕು. ಈ ಥರ ರೈತರು ಎಷ್ಟು ಫ್ರೆಶ್ ಆಗಿರೋ ತರಕಾರಿನ ಮನೆ ಮುಂದೆ ಹೊತ್ತು ತರ್ತಾರಲ್ಲ, ಫ್ರೆಶ್ ಆಗಿರ್ತವೆ. ಆದರೂ ಅವ್ರ ಹತ್ರ ಬಂದವ್ರ ಹತ್ರ 10 ರೂಪಾಯಿ ಹೇಳಿದರೆ 5 ರೂಪಾಯಿ ಕೇಳಿ ತಗೊಳ್ತೀವಿ ನಾವು. ಆದರೆ ಬೇರೆ ಕಡೆ ಮಾಲ್ಗಳಲ್ಲಿ ಮತ್ತು ಹೋಟೆಲಲ್ಲಿ ಹೋದರೆ ಎಂದೂ ಚೌಕಾಸಿ ಮಾಡೋಲ್ಲ, ಅವ್ರು ಎಷ್ಟು ಹೇಳಿರ್ತಾರೋ ಅಷ್ಟನ್ನೇ ಕೊಟ್ಟು ತರ್ತೀವಿ ನಾವು. ಮನೆ ಹತ್ರ ಬರ್ತಾರಲ್ಲ ರೈತರು, ಅವ್ರ ಹತ್ರ ಮಾತ್ರ ನಾವು ಚೌಕಾಸಿ ಮಾಡ್ತಿರ್ತೀವಿ. ಹೀಗೆಲ್ಲ ಮಾಡೋದ್ರಿಂದ ನಮ್ಮ ರೈತರು ಹೇಗೆ ಉದ್ಧಾರ ಆಗ್ತಾರೆ? ಯಾವಾಗಲೂ ಉದ್ಧಾರ, ರೈತರು ಉದ್ಧಾರ ಆಗಬೇಕು ಅಂತ ಹೇಳ್ತಾರಲ್ಲ, ಹೆಂಗೆ ಉದ್ಧಾರ ಆಗ್ತಾರೆ? ಯಾವಾಗಲೂ ನಾವು ಸರ್ಕಾರನೇ ಬ್ಲೇಮ್ ಮಾಡ್ತಾ ಇರ್ತೀವಿ, ನಮ್ಮ ಸರ್ಕಾರ ರೈತರಿಗೆ ಏನು ಮಾಡ್ತಾಯಿಲ್ಲ, ರೈತರಿಗೆ ಏನು ಮಾಡ್ತಾಯಿಲ್ಲ ಅಂತ. ಸರ್ಕಾರ ಮಾಡೋದು ಸರ್ಕಾರ ಮಾಡ್ತಾ ಇರುತ್ತೆ, ಸರ್ಕಾರದ ಬಗ್ಗೆ ಮಾತಾಡೋದು ಬೇಡ. ನಾವೇನು ಮಾಡ್ತಾಯಿದ್ದೀವಿ ಫಸ್ಟು, ನಾವು ಮಾಡೋದು ಸರಿನಾ? ನಾವೆಷ್ಟು ಬೇರೆಯವ್ರಿಗೆ ಸಹಾಯ ಮಾಡ್ತೀವಿ, ರೈತರಿಗೆ ಎಷ್ಟು ನಾವು ಹೆಲ್ಪ್ ಮಾಡ್ತೀವಿ ಅಂಬೋದು ನಾವೇನಾದರೂ ಮಾಡ್ತಾಯಿದ್ದೀವಾ?
ನಾವು ಅದನ್ನು ಅರ್ಥ ಮಾಡ್ಕೊಂಡು ಫಸ್ಟು ನಾವು ಡೈರೆಕ್ಟಾಗಿ ತರಕಾರಿನ ಎಷ್ಟು ತರಕಾರಿ ಆಗಲಿ, ಹೂವಾಗಲಿ, ಹಣ್ಣುಗಳಾಗಲಿ ಎಷ್ಟು ಅವರು ಮನೆ ಮುಂದೆ ತರ್ತಾರೋ ಅವ್ರ ಹತ್ರ ಡೈರೆಕ್ಟಾಗಿ ನಾವು ಅವ್ರ ಹತ್ರ ಕೊಂಡ್ಕೊಳೋದ್ರಿಂದ ನಮ್ಮಿಂದ ಅವ್ರಿಗೂ ಸ್ವಲ್ಪ ಸಹಾಯ ಆಗುತ್ತೆ, ನಮಗೆ ಕೂಡ ಎಲ್ತು ಕೂಡ ಇಂಪ್ರೂವ್ ಆಗುತ್ತೆ. ನಾವು ಅವ್ರಿಗೆ ಸಹಾಯ ಮಾಡಬೇಕು ಅಂತ ಅಂದರೆ ಅವ್ರ ಪುಟ್ಟಿಯಲ್ಲಿ ಇರೋದಷ್ಟು ಕೊಂಡ್ಕೊಳಕ್ಕೆ ನಮ್ಮಿಂದ ಆಗಲ್ಲ. ನಾವೇನು ಅಷ್ಟೊಂದು ಸಿರಿವಂತರು ಅಲ್ಲ, ಶ್ರೀಮಂತರು ಅಲ್ಲ, ಅಷ್ಟು ನಮ್ಮ ಹತ್ರ ಅಷ್ಟು ಯೋಗ್ಯತೆಯೂ ಇಲ್ಲ. ಆದರೆ ನಾವೇನಂದರೆ ಅವರು ಬಂದಿರ್ತಾರಲ್ಲ, ಅವ್ರ ಹತ್ರ 1 kg ಇಲ್ಲ ಅರ್ಧ kg ಕೊಂಡ್ಕೊಂಡ್ರು ಅದೇ ಅವ್ರಿಗೆ ದೊಡ್ಡ ಸಹಾಯ ಆಗುತ್ತೆ. ನಾವು 1 kg ಅರ್ಧ kg ಕೊಂಡ್ಕೊಳಕ್ಕೂ ಬೇರೆ ಕಡೆ ಹೋಗ್ತಾ ಇರ್ತೀವಿ. ಮನೆ ಹತ್ರ ಬಂದಿರೋ ಹತ್ರ ಅವ್ರ ಹತ್ರನೇ 1 kg ಇಲ್ಲ ಅರ್ಧ kg ಎಷ್ಟಾಗುತ್ತೋ ನಮಗೆ ಡೈಲಿ ಅಷ್ಟು ತರಕಾರಿನೂ ನಾವು ಅವ್ರ ಹತ್ರನೇ ಫ್ರೆಶ್ ಆಗಿರೋ ತರಕಾರಿ ತಗೊಳೋದ್ರಿಂದ ಅವ್ರಿಗೂ ಸ್ವಲ್ಪ ಎಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ. ಇದೇ ನಮ್ಮಿಂದ ಅವ್ರಿಗೆ ಮಾಡುವಂಥ ಸಹಾಯ. ಇದನ್ನು ಬಿಟ್ಟು ನಾವು ಯಾವಾಗಲೂ ಸರ್ಕಾರನೇ ಬ್ಲೇಮ್ ಮಾಡ್ತಾ ಹೋದರೆ ನಮ್ಮ ಜವಾಬ್ದಾರಿನೇ ನಾವು ಮರ್ತೋಗ್ಬಿಟ್ಟಿರ್ತೀವಿ. ನಾವು ಎಷ್ಟು ಸಾಧ್ಯವೋ ಅಷ್ಟು ರೈತರ ಹತ್ರ ನೇರವಾಗಿ ತರಕಾರಿ ಕೊಂಡ್ಕೊಳೋದ್ರಿಂದ ಅವ್ರಿಗೆ ನಮ್ಮ ಕಡೆಯಿಂದ ಸ್ವಲ್ಪನಾದರೂ ಸಹಾಯ ಆಗುತ್ತೆ. ರೈತರೇ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ರೈತರನ್ನ ಉಳಿಸ್ಬೇಕು, ಬೆಳೆಸಬೇಕು ಅಂತ ಎಲ್ಲ ಇದೆ. ಅದಕ್ಕೋಸ್ಕರ ನಮಗೆ ಸಾಧ್ಯವಾದಷ್ಟು ನಾವು ಅವ್ರ ಹತ್ರನೇ ನೇರವಾಗಿ ತರಕಾರಿ ಕೊಂಡ್ಕೊಳೋದ್ರಿಂದ ಅವ್ರಿಗೂ ಸ್ವಲ್ಪ ಸಹಾಯ ಆಗುತ್ತೆ. ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಬಡತನವೇ ಹೆದರಿ ಓಡಿ ಹೋಗುವಂತೆ ದುಡಿಬೇಕು ಅಂತ ಅವರು ಕಷ್ಟಪಟ್ಟು ದುಡಿತಿರ್ತಾರೆ. ಅಂಥವ್ರಿಗೆ ನಾವು ಸ್ವಲ್ಪನಾದರೂ ಸಹಾಯ ಮಾಡಬೇಕು. ಅದಕ್ಕೋಸ್ಕರ ನಾವು ಕಷ್ಟಪಟ್ಟು ದುಡಿತಾ ಇರೋ ಅಂಥವ್ರಿಗೆ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡೋಣ. ಇದರಿಂದ ನಮ್ಮ ಚಾನಲ್ ಯಾರ್ಯಾರು ನೋಡ್ತಾಯಿದ್ದಾರೆ, ಇವತ್ತಿನಿಂದ ನಿಮ್ಮ ಮನೆ ಹತ್ರ ಯಾರ್ಯಾರು ಬರ್ತಾರೋ ಅವ್ರ ತಗ ಪ್ಲೀಸ್ ನೀವು 1 kg ಆಯಿತು, ಅರ್ಧ kg ಆಯಿತು, ಕಾಲು kg ಆಯಿತು, ನಿಮ್ಮ ಡೈಲಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಅವ್ರ ಹತ್ರನೇ ಕೊಂಡ್ಕೊಂಡು ತರಕಾರಿ ಮಾಡೋದ್ರಿಂದ ಅವ್ರಿಗೂ ಸ್ವಲ್ಪ ಎಲ್ಪ್ ಆಗುತ್ತೆ, ನಿಮ್ಮ ಆರೋಗ್ಯನೂ ತುಂಬ ಸುಧಾರಿಸುತ್ತೆ. ಅದಕ್ಕೋಸ್ಕರ ದಯವಿಟ್ಟು ನಾವು ಮೊದಲು ನಮ್ಮ ಅಕ್ಕಪಕ್ಕದಲ್ಲಿ ಇರೋರಿಗೆ ಸಹಾಯ ಮಾಡೋದನ್ನು ಕಲಿಯೋಣ. ನಮ್ಮ ರೈತರಿಗೆ ನಾವು ಸ್ವಲ್ಪನಾದರೂ ಸಹಾಯ ಮಾಡೋಣ ಪ್ಲೀಸ್. ಇವತ್ತಿನಿಂದ ಎಲ್ಲರೂ ಪ್ರತಿಯೊಬ್ಬರೂ ಇದೇ ಥರ ಮಾಡಿದರೆ ರೈತರು ನಮ್ಮ ದೇಶದ ಬೆನ್ನೆಲುಬು ಅಂತಾರಲ್ಲ, ಅದು ಪ್ರೂವ್ ಆಗೋಗುತ್ತೆ. ರೈತರನ್ನ ಉಳಿಸ್ದಂಗಾಗುತ್ತೆ, ರೈತರನ್ನ ಬೆಳೆಸ್ದಂಗಾಗುತ್ತೆ. ಪ್ಲೀಸ್ ನಿಮ್ಮೆಲ್ಲರೂ ಇದೇ ಥರ ರೈತರಿಗೆ ಸಪೋರ್ಟ್ ಮಾಡ್ತಾಯಿರಿ. ನಂದು ಇವತ್ತು ಬೆಳಗ್ಗೆ ತಿಂಡಿ dosa ಮಾಡಿದ್ನಲ್ಲ, dosa ಮಸ್ತಿತ್ತು, ಭಾಳ ಚೆನ್ನಾಗಿತ್ತು, ಸೂಪರಾಗಿತ್ತು. ನೀವು ಅದೇ ಥರ ಟ್ರೈ ಮಾಡಿ. dosa ಆದಮೇಲೆ ಈಗ ಮಧ್ಯಾಹ್ನ ಅದೇ ದೋಸೆನೇ ಹಂಗೆ ಕಂಟಿನ್ಯೂ ಮಾಡ್ತೀನಿ. dosa ಚಟ್ನಿ ಪಲ್ಯ ಎಲ್ಲ ಇರೋದ್ರಿಂದ ಇಟ್ಟು ಮಧ್ಯಾಹ್ನ ಅದೇನೇ ಹಾಕ್ತೀನಿ. ಅದಕ್ಕೋಸ್ಕರ ಈಗ ಸ್ಟವ್ ಎಲ್ಲ ಅಡುಗೆ ಆದಮೇಲೆ ಒಂದು ಸರಿ ಸ್ಟವ್ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಪೂರ್ತಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಹೊರಗೆ ಹೋದಂಗೆ ಆಗುತ್ತೆ. ನಾನು ಒಂದು ಸರಿ ಅಡುಗೆ ಮಾಡಿದ ತಕ್ಷಣ ಈಗ ಸ್ಟವ್ವು ಸ್ವಲ್ಪನೂ ಇದು ಬ್ಲ್ಯಾಕ್ ಕಲರ್ ಇದೆಯಲ್ಲ, ಒಂದು ಡ್ರಾಪ್ ಬಿದ್ರೂ ಹಂಗೆ ಕಾಣ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಪೂರ್ತಿ ನೀಟಾಗಿರಬೇಕು. ಅದಕ್ಕೋಸ್ಕರ ಎಲ್ಲ ಸ್ಟವ್ ಮೇಲಿರೋವೆಲ್ಲ ಗ್ಯಾಸ್ಕೆಟೆಲ್ಲ ತೆಗೆದು ನೀಟಾಗಿ ಒರೆಸಿ ಸ್ಟವ್ ಕಟ್ಟೆ ಇದೆಯಲ್ಲ ಅದನ್ನು ಪೂರ್ತಿ ಕ್ಲೀನ್ ಮಾಡಿದೆ. ನಾವು ಯಾವಾಗಾದರೂ ಒಂದು ಸರಿ ಹಾಗೇ ಬಿಟ್ಟಿರ್ತೀವಿ, ಡೈಲಿ ರೊಟೀನ್ ಒಂದೇ ಥರ ಇರೋದಿಲ್ಲ. ಒಂದು ಸರಿ ಸುಸ್ತಾದಾಗ ಮತ್ತು ರಿಸ್ಕ್ ಅನ್ನಿಸ್ದಾಗ ಬೇಜಾರಾದಾಗ ಹಾಗೇ ಬಿಟ್ಟಿರ್ತೀವಲ್ಲ, ಅವತ್ತಿನ ದಿನ ಡೈಲಿ ಕ್ಲೀನ್ ಮಾಡ್ತಾ ಇರ್ತೀವಿ. ಅವತ್ತಿನ ದಿನ ಯಾರೂ ಬರೋದಿಲ್ಲ. ನಾವು ಯಾವತ್ತಾದ್ರೂ ಒಂದಿನ ಹಾಗೇ ಬಿಟ್ಟಿರ್ತೀವಲ್ಲ, ಅವತ್ತಿಂದ ಯಾರಾರ ಬಂದುಬಿಡ್ತಾರೆ. ಬಂದ ತಕ್ಷಣ ನಮಗೆ ಒಂಥರ ಕಸಿಬಿಸಿ ಆಗಿಬಿಡ್ತೈತೆ. ಯಾಕಂದರೆ ಡೈಲಿ ಕ್ಲೀನ್ ಇರ್ತೈತೆ, ಯಾವತ್ತಾದ್ರೂ ಒಂದಿನ ಬಿಟ್ಟಾಗ ಬಂದು ಬಿಟ್ಟಾಗ ಅವ್ರು ಏನು ಅಂದ್ಕೊಂಡ್ರಪ್ಪ ಏನು ಅಂದ್ಕೊಂಡ್ರಪ್ಪ ಅಂತ ಒಂಥರ ಅನ್ನಿಸ್ತಿರ್ತೈತೆ. ಹಾಗಾಗಿ ನನಗಂತೂ ಡೈಲಿ ರೊಟೀನ್ ಇದೇ ಆಗಿಬಿಟ್ಟಿದೆ. ಡೈಲಿ ರೊಟೀನ್ ತಿಂಡಿ ಆದ ತಕ್ಷಣ ಇಲ್ಲ ಅಡುಗೆ ಆದ ತಕ್ಷಣ, ತಿಂಡಿ ಆದ ತಕ್ಷಣವೂ ಒಂದು ಸರಿ ಕ್ಲೀನ್ ಮಾಡಿಬಿಡ್ತೀನಿ, ಮತ್ತು ಅಡುಗೆ ಆದ ತಕ್ಷಣವೂ ಒಂದು ಸರಿ ಇದೇ ಥರ ಕ್ಲೀನ್ ಮಾಡಿಬಿಟ್ಟು ನನಗೆ ಕ್ಲೀನ್ ಮಾಡಿಬಿಟ್ರೆ ಸಮಾಧಾನ ಆಗಿಬಿಡ್ತೈತೆ. ನನಗೆ ಯಾರಾನ ಬಂದರೆ ಚೆನ್ನಾಗೈತಪ್ಪ ಅಂತ ಅಂದ್ಬಿಟ್ಟು ಹೊಗಳ್ಬಿಟ್ರೆ ಖುಷಿ ಅಂದ್ಬಿಡ್ತದೆ. ಏನಾದರೂ ಒಂಥರ ಅವರು ಏನು ಅನ್ನಲಿಲ್ಲ ಅಂದ್ರೂ ಒಂಥರ ಏನಾದರೂ ಗಲೀಜಿದ್ದಾಗ ಬಂದುಬಿಟ್ರು ಅಂದರೆ ಬೇಜಾರಾಗ್ಬಿಡ್ತೈತೆ. ಅದಕ್ಕೋಸ್ಕರ ನಾನು ಡೈಲಿ ಇದೇ ಥರ ರೊಟೀನ್, ತಿಂಡಿ ಆದ ತಕ್ಷಣ ಅಡುಗೆ ಆದ ತಕ್ಷಣ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊತಿರ್ತೀನಿ. ಸ್ಟವ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ ಎಷ್ಟು ಉಳಿದಿರುತ್ತೆ ಅದನ್ನೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡಿ ಪಾತ್ರೆ ಎಲ್ಲ ತೊಳಿಲಿಕ್ಕೆ ಹಾಕ್ತೀನಿ. ತೊಳಿಲಿಕ್ಕೆ ಪಾತ್ರೆ ಎಲ್ಲ ಹೊರಗೆ ಕೂತ್ಕೊಂಡು ತೊಳಿತೀನಿ. ಇಲ್ಲಿ ಸ್ವಲ್ಪ ಗ್ಯಾಸ್ಕೆಟು ಅಂಥವು ಏನಾದರೂ ಸ್ವಲ್ಪ ಸ್ವಲ್ಪ ಇರೋ ಮಾತ್ರ ನಾನು ತೊಳ್ಕೊತೀನಿ. ನಿಂತು ಭಾಳ ಹೊತ್ತು ನಾನು ತೊಳೆಯೋದಿಲ್ಲ, ಎಲ್ಲ ಹೊರಗೆ ಕೂತ್ಕೊಂಡು ತೊಳಿತಾ ಇರ್ತೀನಿ ನಾನು. ಈಗ ಇಲ್ಲಿ ಎಮರ್ಜೆನ್ಸಿ ಸಾಮಾನು ಯಾವಿರ್ತಾವೋ ಅವನ್ನಷ್ಟೇ ನಾನು ಇಲ್ಲಿ ತೊಳ್ಕೊತಿರ್ತೀನಿ ನಾನು. ಇಷ್ಟೊಂದು ನನ್ನ ವೀಡಿಯೋ ನೋಡೋಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ನೀವು ಕೂಡ ನನಗೆ ತುಂಬ ಸಪೋರ್ಟ್ ಮಾಡಬೇಕು. ನಾನು ಕೂಡ ಲೈಫಲ್ಲಿ ಏನೇನೋ ಆಗಿ ಏನೇನೋ ಆಗಿ ಒಂದು ಹಂತಕ್ಕೆ ಬಂದು ನಿಂತು ಈಗ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೆ ಪ್ಲೀಸ್ ನಿಮ್ಮ ಸಬ್ಸ್ಕ್ರೈಬಿಂದ ನನ್ನ ಜೀವನನೇ ಚೇಂಜ್ ಆಗುತ್ತೆ. ನಿಮ್ದು ಒಂದು ಲೈಕು ನನಗೆ ಆಸರೆ ಆಗುತ್ತೆ, ನಿಮ್ಮದೊಂದು ಕಮೆಂಟ್ಸು ನನಗೆ ಸ್ಫೂರ್ತಿಯಾಗಿರುತ್ತೆ. ಅದಕ್ಕೋಸ್ಕರ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನನಗೆ ಯಾವ ಥರ ವೀಡಿಯೋ ಮಾಡಬೇಕು ಅಂತ ಹೇಳಿದರೆ ಅದೇ ಥರ ವೀಡಿಯೋ ಹಾಕ್ತಾಯಿರ್ತೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನಂಗೆ ತುಂಬ ಅವಶ್ಯಕತೆ. Thank you, thank you for watching.